Kodagu Dhwani Digital Media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಮಾದಂಡ ತಿಮ್ಮಯ್ಯನವರು, ಪ್ರಗತಿ ಸ್ಕೂಲ್ನ ಚೇರ್ಮನ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಸರ್, ಈಗ ಬಹುತೇಕ ಮಂದಿಗೆ ತಾವು ಎಜುಕೇಷನ್ನ ಮತ್ತು ಸ್ಪೋರ್ಟ್ಸನ್ನು ಯಾವ ರೀತಿ ಒಟ್ಟಾಗಿ ತಗೊಂಡೋಗ್ಲಿಕ್ಕೆ ಸಾಧ್ಯ ಅಂತೇಳಿ ಒಂದು ಕ್ವಶನ್ ಮಾರ್ಕ್ ಇದೆ. ತಾವೊಂದು ಅನುಭವಿಯಾಗಿ ಈ ಒಂದು ಕ್ಷೇತ್ರದಲ್ಲಿ ಏನು ಹೇಳ್ಬೋದು ಸರ್?
ಸರ್, ಎಜುಕೇಷನ್ ಮತ್ತು ಸ್ಪೋರ್ಟ್ಸ್ ಅಂತ ನಾವೇನು ಹೇಳ್ತೀವಿ, ಅದು ಆ್ಯಕ್ಚುಲಿ ಒಂದೇ. ನಾವು ಎಜುಕೇಷನ್ನಲ್ಲೇ ಸ್ಪೋರ್ಟ್ಸ್ ಬರುವಂಥ ಒಂದು ವಿಚಾರ. ಸೊ ನಾವು ಬಹಳಷ್ಟು ಜನ ಅದನ್ನ ಎರಡು ಬೇರೆ ಬೇರೆ ವಿಚಾರ ಅಂತ ತಿಳ್ಕೊಳ್ತಾರೆ. ಎಜುಕೇಷನ್ನೇ ಬೇರೆ, ಸ್ಪೋರ್ಟ್ಸೇ ಬೇರೆ, ಒಂದು ಸ್ಕೂಲ್ ಲೈಫಲ್ಲಿ ಅಂತ ತಿಳ್ಕೊಳ್ತಾರೆ. ಅದು ಆ್ಯಕ್ಚುಲಿ ತಪ್ಪು ಕಲ್ಪನೆ. ಎಜುಕೇಷನ್ ಒಳಗೇನೆ ಸ್ಪೋರ್ಟ್ಸ್ ಅಂತ, ಸ್ಪೋರ್ಟ್ಸು ಒಂದು, it's one of the part of education ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ವಿಚಾರ ಏನು ಅಂತಂದರೆ, ನಾವು ಎಜುಕೇಷನ್ ಮತ್ತು ಸ್ಪೋರ್ಟ್ಸ್ ಅಂತಂದಾಗ ಭಾಳಷ್ಟು ಜನ ನಾವು ನಮ್ಮ ಇಂಡಿಯಾದಲ್ಲಿ ಇನ್ಫ್ಯಾಕ್ಟ್ ಸ್ಪೋರ್ಟ್ಸಿಗೆ ಮಹತ್ವ ಕೊಡೋದಿಲ್ಲ ಯಾವಾಗ ಪ್ರೈಮರಿ ಸ್ಕೂಲ್ ಮತ್ತು ಹೈಸ್ಕೂಲ್ ಇರುವಾಗ. ಆದರೆ ಏನು ಅಂತಂದರೆ, ನಮಗೆ ಇವಾಗ ಒಲಿಂಪಿಕ್ ನೇಷನ್ಸ್ ಏನು ಹೇಳ್ತೀವಿ ನಾವು, ಚೈನಾ ಆಗಲಿ, US ಆಗಲಿ, ಅಲ್ಲೆಲ್ಲ ಪ್ರೈಮರಿ ಸ್ಕೂಲ್ ಸ್ಪೋರ್ಟ್ಸ್ಗೆ ತುಂಬಾ ಒತ್ತು ಕೊಡ್ತಾರೆ. ಮತ್ತು ಹೈಸ್ಕೂಲ್ ಸ್ಪೋರ್ಟ್ಸ್ ಅನ್ನೋದು ಒಂದು ಸೆಮಿ ಪ್ರೊಫೆಷ್ನಲ್ ರೀತಿಯಲ್ಲಿ ಅಲ್ಲಿ ನಡೆಸ್ತಾರೆ. ಮತ್ತು ಕಾಲೇಜ್ ಸ್ಪೋರ್ಟ್ಸ್ ನಿಮಗೆ ಗೊತ್ತಿರ್ಬೋದು, ಇವಾಗ ಚೈನಾದಾಗಲಿ US ಆಗಲಿ NCAA ಹೇಗೆ ನಡೆಸ್ತಾರೆ, ಎಷ್ಟು ಕಾಂಪಿಟೇಷನ್ ಇದೆ, ಮತ್ತು ಕಾಲೇಜ್ಗಳ ಮತ್ತು ಸ್ಕೂಲ್ಗಳ ಮಧ್ಯೆ ಯಾವ ಥರ ಕಾಂಪಿಟೇಷನ್ ಮ್ಯಾಚ್ಗಳಾಗ್ತದೆ, ಅದನ್ನ ಲೈವ್ ಬ್ರಾಡ್ಕಾಸ್ಟ್ ಮಾಡ್ತಾರೆ ಬಹಳಷ್ಟು TVಗಳಲ್ಲಿ. ಸೊ ಆ ಥರ ವಿಚಾರ ನಿಮಗೆ ಅದು ಗೊತ್ತಿರ್ಬೋದು. ಸೊ ನಮ್ಮ ಇಂಡಿಯಾದಲ್ಲಿ ನಾವು ಮೇಜರ್ ಪ್ರಾಬ್ಲಮ್ ಏನು ಅಂತಂದರೆ, ನಮಗೆ ಈ ಸ್ಪೋರ್ಟ್ಸ್ನ ನಾವು ಪ್ರೈಮರಿ ಮತ್ತು ಹೈಸ್ಕೂಲಲ್ಲಿ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಸೀರಿಯಸ್ ಅಂತಂದರೆ ಸ್ಟ್ರಕ್ಚರ್ಡ್ ಟ್ರೈನಿಂಗ್ ಇರೋದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಸೊ ಅದನ್ನು ಒಂದು ನಾವು ಹೊರತರಲಿಕ್ಕೋಸ್ಕರ ನಾವು ಆ್ಯಕ್ಚುಲಿ ಪ್ರಗತಿ ಶಾಲೆಯಲ್ಲಿ ನಾವು ಸ್ಟ್ರಕ್ಚರ್ಡ್ ಟ್ರೈನಿಂಗಿಗೆ ಸ್ಪೋರ್ಟ್ಸ್ಗೂ ನಾವು ಒಂದು ಹೇಗೆ ನಾವು ಮ್ಯಾಥಮ್ಯಾಟಿಕ್ಸ್ ಆಗಲಿ, ಸೈನ್ಸ್ ಆಗಲಿ, ಸೋಷಲ್ ಆಗಲಿ, ಇಂಗ್ಲೀಷ್ ಲ್ಯಾಂಗ್ವೇಜ್ಗಳಾಗಲಿ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ, ಅಷ್ಟೇ ಇಂಪಾರ್ಟೆನ್ಸ್ನ ನಾವು ಸ್ಪೋರ್ಟ್ಸ್ಗೂ ಕೊಡ್ತಾ ಇದ್ದೀವಿ. ಅದಕ್ಕೆ ಒಂದು ಸ್ಟ್ರಕ್ಚರ್ಡ್ ಟ್ರೈನಿಂಗ್ ಅಥವಾ ಸ್ಟ್ರಕ್ಚರ್ಡ್ ಒಂದು ಟೀಚಿಂಗ್ ತರಲಿಕ್ಕೆ ನಾವು ಇಲ್ಲಿ ಒತ್ತು ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಈ ಒಂದು ಪ್ರಗತಿ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಎಜುಕೇಷನ್ಗಳು ಯಾವ ಮಟ್ಟದಿಂದ ಆರಂಭ ಆಗುತ್ತೆ ಅಂತೇಳಿ ಸರ್? ವಾಹನ ಸೌಲಭ್ಯ ಆಗಿರ್ಬೋದು, ಮಕ್ಕಳು ಬರೋಂಥದ್ದು ಇರ್ಬೋದು, ಟೀಚರ್ಸ್ ಫ್ಯಾಕಲ್ಟಿ, ಇದೆಲ್ಲ ಹೇಳ್ಬೋದಾ ಅಂತ.
ಸರ್, ಪ್ರಗತಿ ಶಾಲೆಯಲ್ಲಿ ನಾವು LKG ಅಂದರೆ ಲೋವರ್ ಕಿಂಡರ್ ಗಾರ್ಡನಿಂದ ಸ್ಟಾರ್ಟ್ ಮಾಡ್ತೀವಿ. 4 ವರ್ಷ ಮಗು ಬಂದು ಲೋವರ್ ಕಿಂಡರ್ ಗಾರ್ಡನ್ಗೆ ಅಡ್ಮಿಷನ್ ಮಾಡ್ತಾರೆ. ಅದಾದ ನಂತರ ನಾವು 10ನೇ ಕ್ಲಾಸ್ವರೆಗೂ ನಮ್ಮ ಇಲ್ಲಿ ಎಜುಕೇಷನ್ ನಾವು ಕೊಡ್ತೀವಿ. 10ನೇ ಕ್ಲಾಸಲ್ಲಿ ಬಹಳಷ್ಟು ಲಾಸ್ಟ್ ಇಯರ್ ಇನ್ಫ್ಯಾಕ್ಟ್ ಈ ವರ್ಷ ಬರೆದ ಮಕ್ಕಳಲ್ಲಿ ಬಹಳಷ್ಟು ಜನ ಸ್ಪೋರ್ಟ್ಸ್ಮನ್ಗಳಿದ್ದರು. ಅವರಿಗೆ ಯಾವ ಥರ ಅವರ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಗಳಲ್ಲಿ ಅವರು ಬಂದ ಮೇಲೆ ಅವ್ರನ್ನ ಯಾವ ಥರ ಕೋಚ್ ಮಾಡಬೇಕು, ಪ್ರಿಪೇರ್ ಮಾಡಬೇಕು ಎಕ್ಸಾಮ್ಸ್ಗೆ, ಆ ಥರದಲ್ಲೆಲ್ಲ ನಮ್ಮ ಟೀಚರ್ಸ್ಗಳು ಇವಾಗ ಪರಿಣಿತರಿದ್ದಾರೆ. ಸೊ ಅದೇ ಥರ ಅವ್ರನ್ನ ಕೋಚಿಂಗ್ ಮಾಡ್ತೀವಿ. ಮತ್ತು ತಮ್ಗೆ ಗೊತ್ತಿರೋ ಹಾಗೆ ವಿರಾಜಪೇಟೆ, ಇವಾಗ ನಮ್ಮ ವಿರಾಜಪೇಟೆಯಲ್ಲಿ ಪ್ರಗತಿ ಶಾಲೆ ಒಂದು ಪ್ರತಿಷ್ಠಿತ ಶಾಲೆ ಆಗಿದೆ. One of the best schools ಅಂತ ನಾನು ಖುದ್ದಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏಕೆಂತಂದರೆ ನಾವು ಬರೀ ಎಜುಕೇಷನ್ ಅಲ್ಲದೇ ನಾವು ಎಲ್ಲ ವಿಚಾರಗಳಲ್ಲೂ ಕೋರ್ ಕರಿಕ್ಯುಲಮ್ ಆಗಲಿ, ಬೇರೆ ಬೇರೆ ವಿಚಾರಗಳು ಅಂದರೆ ನಾವು ಸ್ಪೋರ್ಟ್ಸ್ ಆಗಲಿ, ಆರ್ಟ್ ಆಗಲಿ, ಎಲ್ಲ ವಿಚಾರದಲ್ಲೂ ಮಕ್ಕಳಿಗೆ ಒಂದು ಎಕ್ಸ್ಪೋಜರ್ ಕೊಡುವಂತಹ ಒಂದು ಸನ್ನಿವೇಶ ನಾವಿಲ್ಲಿ ಇಟ್ಕೊಂಡಿದ್ದೀವಿ. ಸೊ ಅವರಿಗೆ ಯಾವುದೇ ಒಂದು ಬಂದರೆ ಅವರಿಗೆ ಹಿನ್ನೆಲೆ ಆಗಬಾರ್ದು ಫ್ಯೂಚರಲ್ಲಿ. ಎಲ್ಲ ಥರದಲ್ಲೂ ಅವರ ಈ ಟ್ಯಾಲೆಂಟ್ ಎಲ್ಲಿದೆ ಅಂತ ನಾವು ಗುರುತಿಸ್ಲಿಕ್ಕೆ ಅವ್ರು ಅದಕ್ಕೆ ಆ ಒಂದು ವಿಚಾರಕ್ಕೆ ಅವ್ರು ಇನ್ರೋಡ್ ಹೋದರೆ ಮಾತ್ರ ಅವ್ರು ಗುರುತಿಸ್ಲಿಕ್ಕೆ ಸಾಧ್ಯ. ನಾವು ಅದರ ಬಗ್ಗೆ ಮಾತಾಡ್ಕೊಂಡಿದ್ರೆ ಮಾತ್ರ ಅದು ಸಾಧ್ಯ ಇಲ್ಲ ಅಂತ ನಾವು ಪ್ರಾಕ್ಟಿಕಲಿ ನಾವು ಮಕ್ಕಳಿಗೆ ಆ ಒಂದು ಎಲ್ಲ ಒಂದು ವಿಚಾರದಲ್ಲೂ ಅವ್ರನ್ನ ಪ್ರಾಕ್ಟಿಕಲ್ ಆಗಿ ಅದನ್ನ ನಾವು ಪ್ರೊಜೆಕ್ಟ್ ಮಾಡಿ ಅವರು ಯಾವುದರಲ್ಲಿ ಚೆನ್ನಾಗಿದ್ದಾರೆ ಅದನ್ನು ನಾವು ಅವರಿಗೆ ಚೂಸ್ ಮಾಡಲಿಕ್ಕೋಸ್ಕರ ಅವ್ರ ಪೇರೆಂಟ್ಸ್ ಜೊತೆ ಮಾತಾಡಿ ಕೌನ್ಸ್ಲಿಂಗ್ ಮಾಡಿ ಅದನ್ನು ಅವ್ರು ನಾವು ಚೂಸ್ ಮಾಡಲಿಕ್ಕೆ ಇಷ್ಟ ಇದು ಮಾಡ್ತೀವಿ ಸರ್.
ಸರ್, ವೆಹಿಕಲ್ ಫೆಸಿಲಿಟೀಸ್ ಎಲ್ಲ ಮಕ್ಕಳಿಗೆ ಯಾವ ರೀತಿ?
ಸರ್, ವೆಹಿಕಲ್ ಫೆಸಿಲಿಟೀಸ್ ನಮ್ಮ ವಿರಾಜಪೇಟೆ ಸುತ್ತಮುತ್ತ 5 ಕಿಲೋಮೀಟ್ರ್, ಆಲ್ಮೋಸ್ಟ್ 7 ಕಿಲೋಮೀಟ್ರ್ ಅಂತರದಲ್ಲಿ ಎಲ್ಲ ಕಡೆಯೂ ನಾವು ವೆಹಿಕಲ್ ಫೆಸಿಲಿಟಿ ಇದೆ ಸರ್. ಅಮ್ಮತ್ತಿ ಆಗಲಿ, ಈ ಕಡೆ ಬಿಟ್ಟಂಗಾಲ ಮತ್ತು ಈ ಕಡೆ ಪೆರುಂಬಾಡಿ, ಹೆಗ್ಗಳ, ಸೊ ಆ ಕಡೆಗಳೆಲ್ಲ ವೆಹಿಕಲ್ ಫೆಸಿಲಿಟೀಸ್ಗಳಿದೆ.
ಸರ್, ಸಮ್ಮರ್ ಕ್ಯಾಂಪ್ ಮೂಲಕ ತಾವು ಗಮನ ಸೆಳೀತಾ ಇದ್ದೀರಿ ಸರ್. ಈ ಸಮ್ಮರ್ ಕ್ಯಾಂಪ್ ಅಂತ ಹೇಳಿದ್ರೆ ಒಂದು ಸಾರ್ವಜನಿಕರಿಗೆ ಒಂದು ಕುತೂಹಲ ಇದೆ, ಇದೇನಪ್ಪ ಕ್ಯಾಂಪು, ಯಾವ ರೀತಿ ಇರ್ತದೆ ಸರ್, ಅದ್ರ ಬಗ್ಗೆ ಒಂದು ವಿವರಣೆ ಕೊಡ್ಬೋದು?
ಸರ್, ಸಮ್ಮರ್ ಕ್ಯಾಂಪ್ ಅನ್ನೋದು ಬಹಳಷ್ಟು ಜನ ಏನು ಯೋಚನೆ ಮಾಡ್ತಾರೆ ಅಂತಂದರೆ, ನಾವು ಮುಂಚೆ ಏನು ಯೋಚನೆ ಮಾಡಿದ್ವಿ ಅಂತಂದರೆ, ನಮಗೆ ರಜದಲ್ಲಿ ಏನೋ ಒಂದು ಟೈಮ್ ಪಾಸ್ ಮಾಡಲಿಕ್ಕಿರುವಂತಹ ಒಂದು ಕ್ಯಾಂಪ್ ಅಂತ ನಾವು ಯೋಚನೆ ಮಾಡಿದ್ವಿ. ಆದರೆ ಅದು ಬಹಳಷ್ಟು ತಪ್ಪು ಕಲ್ಪನೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಇದು ತಪ್ಪು ಕಲ್ಪನೆ ಎಲ್ಲಿ ನನಗೆ ಅರ್ಥ ಆಯಿತು ಅಂತಂದರೆ, ನಾವು ಹೊರ ದೇಶಗಳಿಗೆ ಹೋದಾಗ ಅಲ್ಲಿಯ ಒಂದು ಟ್ರೈನಿಂಗ್ ಸಿಸ್ಟಮ್ ಹಾಗೂ ಆ ಸಮ್ಮರಲ್ಲಿ ಅವ್ರಿಗೆ ಯಾವ ಥರ ಮಕ್ಕಳನ್ನ ಅಳವಡಿಸ್ಕೊಳ್ತಾರೆ, ಸೊ ಅದನ್ನೆಲ್ಲ ನಾವು ನೋಡಿದಾಗ ನನಗನ್ನಿಸ್ತು ನಾವು ಎಲ್ಲೋ ಒಂದು ಕಡೆ ನಾವು ತಪ್ಪು ಮಾಡ್ತಾಯಿದ್ದೀವಿ ಅಂತ. ಸೊ ಇನ್ ಜನರಲ್ ಆಗಿ ಸರ್, ನಾವು ಸಮ್ಮರ್ ಕ್ಯಾಂಪ್ ಅಂತ ಏನಕ್ಕೆ ಇಡ್ತೀವಿ ಅಂತಂದರೆ, ಇನ್ ಜನರಲ್ ಆಗಿ ಇವಾಗ ಫಾರ್ ಎಕ್ಸಾಂಪಲ್ ನಾವು ಶಾಲೆಗಳು, ಇವಾಗ ನಮ್ಮ ಶಾಲೆ ಜೂನಿಂದ ಮಾರ್ಚ್ವರೆಗೆ ನಡೀತದೆ. ಸೊ ಈ ಒಂದು ಸಂದರ್ಭದಲ್ಲಿ ಮಕ್ಕಳು ತುಂಬಾ ಅವ್ರ ಅಕಾಡೆಮಿಕಲ್ ಹಾಗೂ ಸ್ಪೋರ್ಟ್ಸ್ ಹಾಗೂ ಕಲ್ಚರಲ್ ಏನೇ ಇದ್ರೂ ಎಲ್ಲನೂ ಅವ್ರು ಮರ್ಜ್ ಮಾಡಿಕೊಂಡು ಅದನ್ನು ತಕ್ಕ ಹಾಗೆ ಅವ್ರು ಹೋಗ್ತಾ ಇರಬೇಕು. ಅಂದರೆ ಸಮ್ಮರ್ ಟೈಮಲ್ಲಿ ಅವ್ರು ಸ್ವಲ್ಪ ಫ್ರೀ ಇರ್ತಾರೆ. ಅಂದರೆ ಶಾಲೆಗಳಲ್ಲಿ ಬರುವಂತಹ ಪಠ್ಯ ಪುಸ್ತಕಗಳಲ್ಲಿ ಅವರಿಗೆ ಹೋಮ್ವರ್ಕ್ಸ್ಗಳಿರೋದಿಲ್ಲ ಹಾಗೂ ಎಕ್ಸಾಮ್ಸ್ ಇನ್ ಬಿಟ್ವೀನ್ ಬರೋದಿಲ್ಲ. ಸೊ ಹಾಗಾಗಿ ಅವರು ಸ್ವಲ್ಪ ಫ್ರೀಯಾಗಿರ್ತಾರೆ. ಸೊ ಈ ಒಂದು ಫ್ರೀ ಸಮಯದಲ್ಲಿ ಅವರಿಗೆ ಜೂನಿಂದ ಮಾರ್ಚ್ವರೆಗೆ ಏನನ್ನು ಮಾಡಲಿಕ್ಕಾಗಿಲ್ಲ, ಏನರಲ್ಲಿ ಇಂಪ್ರೂವ್ ಆಗಬೇಕು, ಅದನ್ನು ಅವ್ರು ಮಾಡಬೇಕಾಗ್ತದೆ. ಸೊ ಇನ್ ಜನರಲ್ ಆಗಿ ಇವಾಗ ಫಾರ್ ಎಕ್ಸಾಂಪಲ್ ಬಹಳಷ್ಟು ಮಕ್ಕಳಿಗೆ ಸ್ಪೋರ್ಟ್ಸ್ ತುಂಬಾ ಅವರಿಗೆ ಇಂಟ್ರೆಸ್ಟ್ ಇರ್ತದೆ. ಅವರಿಗೆ ರೆಗ್ಯುಲರ್ ಆಗಿ ಟ್ರೈನಿಂಗ್ ಬರ್ಲಿಕ್ಕೆ ಸಾಧ್ಯ ಆಗಿರೋದಿಲ್ಲ ರೆಗ್ಯುಲರ್ ಸ್ಕೂಲ್ ಟೈಮಲ್ಲಿ. ಆವಾಗ ಸಮ್ಮರಲ್ಲಿ ಅವರು ರೆಗ್ಯುಲರ್ ಆಗಿ ಬಂದು ಆ ಏನು ಜೂನಿಂದ ಮಾರ್ಚ್ವರೆಗೆ ಏನು ಪೂರೈಸ್ಲಿಕ್ಕೆ ಆಗಿಲ್ಲ ಅದನ್ನು ಅವರು ಫುಲ್ಫಿಲ್ ಮಾಡಿ ಅದಾದ ನಂತರ ಕಂಟಿನ್ಯೂ ಮಾಡ್ತಾರೆ. ಸೊ ನಮ್ಮ ಇಲ್ಲಿ ಇನ್ನೊಂದು ಬಹಳಷ್ಟು ಒಂದು ಬೇಸರದ ಸಂಗತಿ ಏನಂತಂದರೆ, ನಾವು ಸಮ್ಮರಲ್ಲಿ ಮಕ್ಕಳನ್ನ ಸ್ಪೋರ್ಟ್ಸಿಗೆ ಕಳಿಸ್ತೀವಿ, ಅದಾದ ನಂತರ ಅದನ್ನ ಕಂಟಿನ್ಯೂ ಮಾಡೋದಿಲ್ಲ. ಸೊ ಅಲ್ಲಿಗೆ ನಿಲ್ಲಿಸಿ ಮತ್ತೆ ನೆಕ್ಸ್ಟ್ ಸಮ್ಮರಲ್ಲಿ ನಾವು ಮತ್ತೆ ಮಕ್ಕಳನ್ನ ಕ್ಯಾಂಪ್ಗಳಿಗೆ ಹಾಕ್ತೀವಿ. ಸೊ ನನ್ನ ರಿಕ್ವೆಸ್ಟ್ ಏನು ಅಂತಂದರೆ, ಪ್ರತಿಯೊಂದು ಪೇರೆಂಟ್ಸ್ಗಳಿಗೆ ಇನ್ಫ್ಯಾಕ್ಟ್ ನೀವು ಸಮ್ಮರಲ್ಲಿ ನೀವು ಕಳಿಸಿ, ಅದರ ಜೊತೆಗೆ ನೀವು ರೆಗ್ಯುಲರ್ ಇನ್ಫ್ಯಾಕ್ಟ್ ಸಮ್ಮರ್ ಆದ ನಂತರನೂ ನೀವು ಸ್ಪೋರ್ಟ್ಸ್ಗಳಲ್ಲಿ ಮಕ್ಕಳನ್ನ ಅವ್ರನ್ನ ಇನ್ವಾಲ್ವ್ ಮಾಡಿ. ಮತ್ತು ಬರೀ ಸ್ಪೋರ್ಟ್ಸ್ ಅಂತ ಹೇಳೋದಿಲ್ಲ, ಇವಾಗ ಭಾಳಷ್ಟು ಜನರಿಗೆ ಡಾನ್ಸ್ ಇಷ್ಟ ಇರ್ತದೆ, ಕ್ರಾಫ್ಟ್ ಮಾಡೋದು ಇಷ್ಟ ಇರ್ತದೆ. ಸೊ ಅದಕ್ಕೆಲ್ಲನೂ ಮಕ್ಕಳನ್ನ ಸ್ವಲ್ಪ ಎಂಕರೇಜ್ ಮಾಡಿ. ಯಾಕೆಂತಂದರೆ ಆ ಮಗು ಓವರಾಲ್ ಡೆವಲಪ್ಮೆಂಟ್ ಆದರೆ ಮಾತ್ರ ಸ್ಪೋರ್ಟ್ಸಲ್ಲೂ ಅಲ್ಲ ಎಜುಕೇಷನಲ್ಲೂ ಇನ್ಫ್ಯಾಕ್ಟ್ ಅವರಿಗೆ ಅಚೀವ್ ಮಾಡಲಿಕ್ಕೆ ಸಾಧ್ಯ. ನೀವು ಬಹಳಷ್ಟು ಎಕ್ಸಾಂಪಲ್ಸ್ಗಳಿದೆ, ಇಂಟರ್ನ್ಯಾಷನಲ್ ಪ್ಲೇಯರ್ಸ್ಗಳು, ಒಳ್ಳೊಳ್ಳೆ ಇಂಜಿನಿಯರ್ಸ್ಗಳಿದ್ದಾರೆ, ಓದ್ದವರಿದ್ದಾರೆ. ಇವಾಗ ನಾನೇ ಎಕ್ಸಾಂಪಲ್, ಇನ್ಫ್ಯಾಕ್ಟ್ ನಾನು ಮಾಸ್ಟರ್ಸ್ ಮಾಡಿ ನಾನು ಹೇಳ್ತಾರೆ ಅಂತಾರಾಷ್ಟ್ರೀಯ ಇವಾಗ ಆಟ ಆಡಿದ್ರೆ ಇನ್ಫ್ಯಾಕ್ಟ್ ನಮಗೆ ಎಜುಕೇಷನ್ ಮಾಡಲಿಕ್ಕೆ ಆಗಲ್ಲ ಅಂತ, ಅದೆಲ್ಲ ತಪ್ಪು ಕಲ್ಪನೆ. ಸ್ಪೋರ್ಟ್ಸ್ಮೆನ್ಸ್ಗಿರುವಷ್ಟು IQ level ಯಾವ ಬೇರೆ ಇದರಲ್ಲಿರೋರ್ಗೂ ಇರೋದಿಲ್ಲ ಅಂತ ನನ್ನ ಪರ್ಸ್ನಲ್ ಭಾವನೆ. ಯಾಕೆಂತಂದರೆ ಇವಾಗ US ಅಲ್ಲೇ ನೋಡಿ ನೀವು, NCAA ಅವ್ರಿಗೆ ಸ್ಟೂಡೆಂಟ್ ಸ್ಕಾಲರ್ಶಿಪ್ ಅಂತ ಏನಂತೀವಿ ಕಾಲೇಜ್ಗಳಲ್ಲಿ, ಅದು ಕೊಡಬೇಕು ಅಂತಂದರೆ, ಕಾಲೇಜ್ಗಳು ಕೊಡಬೇಕು ಅಂತಂದರೆ ಅವ್ರಿಗೆ ಸರ್ಟನ್ ಗ್ರೇಡ್ಸ್ ಇರಲೇಬೇಕು. ಆ ಗ್ರೇಡ್ಸ್ ಇಲ್ಲ ಅಂತಂದರೆ ಅವರಿಗೆ ಸ್ಕಾಲರ್ಶಿಪ್ಪೇ ಕೊಡೋದಿಲ್ಲ. ಸ್ಪೋರ್ಟ್ಸ್ ಸ್ಕಾಲರ್ಶಿಪ್ ಅದು, ಅಕಾಡೆಮಿಕಲ್ ಸ್ಕಾಲರ್ಶಿಪ್ ಅಲ್ಲ, ಸ್ಪೋರ್ಟ್ಸ್ ಸ್ಕಾಲರ್ಶಿಪ್ ಕೊಡಲ್ಲ. ಸೊ ಆವಾಗ ನೀವು ಅನ್ಕೋಬೋದು, ಇವಾಗ ಏನು ಬರೀ US ಅವ್ರು ಮಾತ್ರ ಸ್ಮಾರ್ಟ ಸ್ಪೋರ್ಟ್ಸ್ ಅವರು ಅಂತ. ಇಲ್ಲ, ಎಲ್ಲೇ ಹೋದ್ರೂ ಸ್ಪೋರ್ಟ್ಸ್ ಅವ್ರಿಗೆ ಇರುವಷ್ಟು ಟ್ಯಾಲೆಂಟ್ ಅಥವಾ ಎಜುಕೇಷನಲ್ಲಿ ಅವ್ರಿಗಿರುವಷ್ಟು IQ in fact ಯಾರಿಗೂ ಇರೋದಿಲ್ಲ. ಅದನ್ನ ನಾವು ಯಾವ ಥರ ಕನ್ವರ್ಟ್ ಮಾಡಬೇಕು, ಶಾಲೆಗಳು ಅದು ಆ ಥರ ಕನ್ವರ್ಟ್ ಮಾಡಿಸ್ಬೇಕಾಗ್ತದೆ. ಅವ್ರಿಗೆ ಒಂದು ಎಕ್ಸ್ಟ್ರಾ ಕ್ಲಾಸಸ್, ಇವಾಗ ಕ್ಲಾಸ್ ಮಿಸ್ ಆದರೆ ಅದನ್ನ ಎಕ್ಸ್ಟ್ರಾ ಕ್ಲಾಸಸ್ ಕೊಡಬೇಕಾಗ್ತದೆ. ಸೊ ಆ ಥರದಲ್ಲಿ ನಾವು ಸ್ವಲ್ಪ ಮಾಡಿದ್ರೆ 101% ನಾರ್ಮಲ್ ಸ್ಟೂಡೆಂಟ್ಗಿಂತ ಹೈಯೆಸ್ಟ್ ಮಾರ್ಕ್ಸ್ ನಮ್ಮ ಸ್ಪೋರ್ಟ್ಸ್ ಸ್ಟೂಡೆಂಟ್ಸೇ ತೆಗೆಯೋಷ್ಟು ಕೆಪಾಸಿಟಿ ಇರ್ತದೆ ಸರ್.
ಸರ್, ಪ್ರಮುಖವಾಗಿ ತಾವು ಕ್ರಿಕೆಟಿಗೆ ಒಂದಷ್ಟು ಒತ್ತನ್ನು ಕೊಟ್ಟಿದ್ರಿ. ಇಲ್ಲಿಯ ಸ್ಟೂಡೆಂಟ್ ಸ್ಟೇಟ್ ಲೆವೆಲ್ಗೂ ಕೂಡ ರೆಪ್ರೆಸೆಂಟ್ ಮಾಡತಕ್ಕಂಥದ್ದು. ಸರ್, ನಿಮಗೊಂದು ಒಳ್ಳೆ ಕೋಚ್ ಕೂಡ ನಿಮ್ಮಲ್ಲಿದ್ದಾರೆ, ಮಕ್ಕಳಲ್ಲಿ ಒಂದು ವಿಶೇಷ ಆಸಕ್ತಿ ಇದೆ, ಅದ್ರ ಬಗ್ಗೆ ಹೇಳ್ಬೋದಂತ.
ಸರ್, ನಾನು ಕ್ರಿಕೆಟ್, ನಾನು ಆ್ಯಕ್ಚುಲಿ ಇವಾಗ ನಮ್ಮ ಶಾಲೆಯಲ್ಲಿ ನಾವು ಕ್ರಿಕೆಟ್, ಬಾಸ್ಕೆಟ್ಬಾಲ್, ಸ್ಕೇಟಿಂಗ್ ಅಂತ ನಾವು ಮೂರು ಪ್ರೊಫೆಷ್ನಲ್ ಮತ್ತು ಅಥ್ಲೆಟಿಕ್ಸ್ ಇನ್ಫ್ಯಾಕ್ಟ್ ಈ ನಾಲ್ಕು ಸ್ಪೋರ್ಟ್ಸ್ಗಳಿಗೆ ತುಂಬ ಒತ್ತು ಕೊಡ್ತೀವಿ ನಾವು. ಸೊ ಕ್ರಿಕೆಟಿಗೆ ನಾನು ಏನಕ್ಕೆ ಬಹಳಷ್ಟು ಜನ ನನ್ನ ತುಂಬ ಕ್ಲೋಸ್ ಇರೋ ಫ್ರೆಂಡ್ಸ್ಗಳೇ, ಇಂಟರ್ನ್ಯಾಷನಲ್ ಪ್ಲೇಯರ್ಸ್ಗಳು ಬಂದು ನನಗೆ ಕೇಳಿದ್ರು, ಯಾಕೆ ಕ್ರಿಕೆಟಿಗೆ ಕೊಟ್ಟೆ ನೀನು, ಕ್ರಿಕೆಟ್ ಬೇರೆ ಸ್ಪೋರ್ಟ್ಸ್ನ ಸಾಯಿಸ್ತಾ ಇದೆ, it is like ruling over all the other sport ಅಂತ. ನಾನು ಅವ್ರಿಗೆ ಅದೇ ಹೇಳಿದೆ, ನೋಡು, it is a very wrong concept in fact, ಅಥವಾ conception of every individual in fact. ನಾವು ಕ್ರಿಕೆಟ್ ಬೇರೆ ಸ್ಪೋರ್ಟ್ಸ್ನ ಅಂದರೆ ಕಡಿಮೆ ಮಾಡ್ತಾ ಇದೆ ಅಂತ ಹೇಳೋದು it is a very wrong concept in fact. ಏನಕ್ಕೆ ಅಂತಂದರೆ ಕ್ರಿಕೆಟ್ ಅಲ್ಲಿ they are doing well in fact. ಏನಕ್ಕೆ ಅಂತಂದರೆ ಅವರ KSCA ಆಗಲಿ, ಅವರ ಬೋರ್ಡ್ಸ್ ಏನಿದೆ, associations, they are doing really well. ಇವಾಗ KSCAಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಅಥವಾ BCCIನೇ ನೀವು ನೋಡಿ, ಅಥವಾ ICC ನೋಡಿ, ಅವರ ಸ್ಟ್ರಕ್ಚರ್ ಹೇಗಿದೆ ಅಂತ. They are doing it for the betterment of the players in fact. ಮತ್ತು ಪ್ಲೇಯರ್ಗಳಿಗೆ ಅಡ್ವಾಂಟೇಜ್ ಆಗೋ ಥರ ಮಾಡ್ತಾರೆ ಪ್ರತಿಯೊಂದು. ಇವಾಗ IPL ಯಾರಿಗೆ ಬೆನಿಫಿಟ್? ಅಫ್ಕೋರ್ಸ್ ಓನರ್ಸ್ಗಳಿಗೆ, ಆದರೆ ಮೆಜಾರಿಟಿ ಬೆನಿಫಿಟ್ ಪ್ಲೇಯರ್ಸ್ಗಳಿಗೆ. They earning so big in fact. ಮತ್ತು ಅಷ್ಟೇ ಫೇಮ್ ಸಿಗ್ತಾ ಇದೆ, ಅಷ್ಟೇ ಪಾಪ್ಯುಲಾರಿಟಿ ಸಿಗ್ತಾ ಇದೆ. ಅದೇ ಬೇರೆ ಸ್ಪೋರ್ಟಲ್ಲಿ ಏನಕ್ಕೆ ಆಗ್ತಾ ಇಲ್ಲ? It is the effort of the association in fact. ಮತ್ತು ಸ್ಟ್ರಕ್ಚರ್ ಇದೆ. ಇವಾಗ ನಾವು ತುಂಬ ಜನರು ಹೇಳ್ತಾರೆ, ನಾನು ಅದು ಆ ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತುಂಬ ಜನ ಹೇಳ್ತಾರೆ ಕ್ರಿಕೆಟಲ್ಲಿ ತುಂಬ ಇನ್ಫ್ಲುಯೆನ್ಸ್ ಇದೆ, ತುಂಬ ಹೈ ಇನ್ಫ್ಲುಯೆನ್ಸ್ ಬೇಕು ಒಂದು ಇಂಡಿಯನ್ ಟೀಮಿಗೆ ಆಡಬೇಕು, ಸ್ಟೇಟ್ ಟೀಮಿಗೆ ಆಡಲಿಕ್ಕೆ ಅಂತ. ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಆ ಥರ ಹೇಳೋರಿಗೆ ಏನು ಅಂತಂದರೆ, ಇವಾಗ ಒಂದು ಟೀಮಲ್ಲಿ 11 ಜನ ಬೇಕು ಒಂದು ಕ್ರಿಕೆಟ್ ಆಡಲಿಕ್ಕೆ. ಮತ್ತು ಕ್ರಿಕೆಟ್ ಇವಾಗ for example Karnataka state team participate ಮಾಡೋದು ಗೆಲ್ಲಿಕ್ಕೆ ಅಂತ ಅವರು ಹೋಗ್ತಾರೆ. ಸೊ ಗೆಲ್ಲಿಕ್ಕೆ ಹೋಗುವಾಗ ಅವರಿಗೆ ವಿನ್ನಿಂಗ್ ಟೀಮ್ ಬೇಕಾಗ್ತದೆ. ಸೊ ನಿಮ್ಮ ಮಕ್ಕಳು ಆ ವಿನ್ನರ್ ಆಗಿದ್ದಿದ್ರೆ ಅವರು 101% ಆ ಟೀಮಲ್ಲಿ ಇರ್ತಾರೆ. ಯಾರೇ ಆಗಲಿ, ಇವಾಗ ನಾನು ನನ್ನ ಶಾಲೆ ಟೀಮ್ನ ಇನ್ಫ್ಯಾಕ್ಟ್ ನನಗೆ ವಿನ್ನರ್ಸ್ ಬೇಕು, ಇನ್ಫ್ಯಾಕ್ಟ್ ನನಗೆ ವಿನ್ನಿಂಗ್ ಕೆಪಾಸಿಟಿ ಇರುವಂಥ ಟ್ಯಾಲೆಂಟೆಡ್ ಪ್ಲೇಯರ್ಸ್ ಬೇಕು. ನಮ್ಮ ಇಂಡಿಯನ್ ಟೀಮಲ್ಲಾಗಲಿ ಸ್ಟೇಟ್ ಟೀಮಲ್ಲಾಗಲಿ ಅವರು ಯಾರು ಸೋಲಿಕ್ಕೆ ಹೋಗೋದಿಲ್ಲ ಅಲ್ಲ. ಇನ್ಫ್ಯಾಕ್ಟ್ ಹೇಳ್ತೀವಿ ನಾವು ರೆಫರೆನ್ಸಿಂದ ಬರ್ತಾರೆ, ಅದು ಮಾಡ್ತಾರೆ. ಏನಕ್ಕೆ Indian team one of the best teams, ಯಾಕೆ Virat Kohli one of the best players, ಅಥವಾ ಇವಾಗಿರುವ ಇಂಡಿಯನ್ ಟೀಮ್ ಯಾಕೆ ಆಸ್ಟ್ರೇಲಿಯಾಗೆ ಹೊಡಿತಾರೆ? ಎಲ್ಲ ಟೀಮ್ಸ್ಗಳು ಮೊನ್ನೆ ತಾನೇ ವರ್ಲ್ಡ್ ಕಪ್ ಗೆದ್ಕೊಬಂದರು, ಹೇಗೆ ಗೆದ್ದರು? ಇನ್ಫ್ಲುಯೆನ್ಸ್ ಇದ್ದರೆ ಅವ್ರು ಇನ್ಫ್ಲುಯೆನ್ಸ್ ಮಾಡಿ ಟೀಮಲ್ಲಿದ್ದರೆ ಅವ್ರು ಗೆಲ್ಲಿಕ್ಕೆ ಸಾಧ್ಯನಾ? ಇಲ್ಲ. ಸೊ ನಾನೇನು ಹೇಳೋದು ಅಂತಂದರೆ, ಕಾಂಪಿಟೇಷನ್ ಇದೆ, ಕಾಂಪಿಟೇಷನಲ್ಲಿ we have to be part of this competition. Part of competition ಇರಬೇಕು ಅಂತಂದರೆ ಕಷ್ಟಪಡಬೇಕು, ನಾವು ಒನ್ ಆಫ್ the ಟಾಪಲ್ಲಿ ಇರಬೇಕು. ನಾನು ನನ್ನ ಸ್ಟೂಡೆಂಟ್ಸ್ಗೆ ಒಂದೇ ಮಾತು ಹೇಳ್ತೀನಿ, ನೀವು 1 in 11 1 in 11 players ಇವಾಗ ಸೆಲೆಕ್ಷನ್ಸ್ ಹೋದಾಗ ಅವರು 1 in 11 ಪ್ಲೇಯರ್ಸಲ್ಲಿ ನೀವು ಟಾಪ್ 6ಅಲ್ಲಿದ್ದರೆ ನಿಮ್ಮನ್ನ ಹೊರಗೆ ತೆಗಿಲಿಕ್ಕೆ ಚಾನ್ಸ್ ತುಂಬ ಕಡಿಮೆ. ಅದೇ ನೀವು 11ಅಲ್ಲಿದ್ದರೆ ತುಂಬ ಈಸಿ ನಿಮ್ಮನ್ನ ಹೊರಗೆ ತೆಗಿಲಿಕ್ಕೆ. ಸೊ ಆ 11ಗೆ ಏನಕ್ಕೆ ಬರ್ಸ್ಕೊಳ್ತೀರಾ? ನೀವು ಆ ಟಾಪ್ 5ಅಲ್ಲಿ 5 6ಅಲ್ಲಿ ಇರಲಿಕ್ಕೆ ಕಷ್ಟಪಡ್ಬೋದಲ್ವಾ? ಕಷ್ಟಪಟ್ಟರೆ ತಾನೇ ನೀವು ಆ ಟಾಪ್ 6ಅಲ್ಲಿ ಇರಲಿಕ್ಕೆ. ಇವಾಗ ನಾನು ಯಾರೇ ನನ್ನ ಒಂದು ಬ್ಯಾಟ್ಸ್ಮನ್ ಇವಾಗ ಝೋನಲ್ ಸೆಲೆಕ್ಷನ್ಸ್ ಹೋದಾಗ ಅವ್ನು ಮ್ಯಾಚ್ ಆಡಿಸುವಾಗ ಸೆಂಚುರಿ ಮೇಲೆ ಸೆಂಚುರಿ ಹೊಡೆದ್ರೆ ಅವನ್ನ ತೆಗಿಲಿಕ್ಕೆ ಸಾಧ್ಯನಾ ಝೋನಲ್ ಟೀಮಿಂದ? ಈಗ ಝೋನಲ್ಸ್ ಇವಾಗ ಝೋನಲ್ ಟೂರ್ನಮೆಂಟಿಗೆ ಹೋದಾಗ ಸೆಂಚುರಿ ಮೇಲೆ ಸೆಂಚುರಿ ಹೊಡಿತಾನೆ, ಅಥವಾ ಬೌಲಿಂಗಲ್ಲಿ ಈ 5 ವಿಕೆಟು 6 ವಿಕೆಟು ರೆಗ್ಯುಲರ್ ಆಗಿ ತಗೊಂಡ್ರೆ ಅವನ್ನ ಸ್ಟೇಟ್ ಟೀಮಿಂದ ತೆಗಿಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. So that is the advantage what sports has. In fact ನಾನೆಲ್ಲರಿಗೂ ಅದೇ ಮಾತು ಹೇಳ್ತೀನಿ, ಫುಟ್ಬಾಲ್ ಆಗಲಿ, ಕ್ರಿಕೆಟ್ ಆಗಲಿ, ಹಾಕಿ ಆಗಲಿ, ನೀವು ನಿಮ್ಮ ಕಾಂಟ್ರಿಬ್ಯೂಷನ್ ಟೀಮಲ್ಲಿದೆ ಅಂತಂದರೆ 101% ನಿಮ್ಮನ್ನ ಸೈಡ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಿಮ್ಮ ಕಾಂಟ್ರಿಬ್ಯೂಷನ್ ಬೇಕು ಟೀಮಲ್ಲಿ, ಜಾಸ್ತಿ ಬೇಕು, ಆವಾಗ ಕೋಚಸ್ ನಿಮ್ಮನ್ನ ಇಟ್ಕೊಳ್ತಾರೆ. ಸೊ ಅದನ್ನು ಬಿಟ್ಟು ನಾವು ಅದನ್ನು ನೆಗೆಟಿವ್ ಆಗಿ ತಗೊಂಡ್ರೆ ನಮ್ಮ ಈ ಮಕ್ಕಳಿಗೆ ಸ್ವಲ್ಪ ನೆಗೆಟಿವ್ ಸಿಕ್ಕಿದ್ರೆ ಸಾಕು ಸರ್, ಅದನ್ನು ಅವರು ಅದನ್ನೇ ಇಟ್ಕೊಳ್ತಾರೆ. ಸೊ ಹಾಗಾಗಿ ಅದನ್ನೇ ಇಟ್ಕೊಂಡು ಸ್ಪೋರ್ಟ್ಸ್ಗೆ ಪಾರ್ಟಿಸಿಪೇಟೇ ಮಾಡೋದಿಲ್ಲ, ಅದನ್ನ ಕಾನ್ಸಂಟ್ರೇಟ್ ಮಾಡೋದಿಲ್ಲ, ಮತ್ತು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಸೊ ನಾನು ಅದಕ್ಕೆ ರಿಕ್ವೆಸ್ಟ್ ಮಾಡೋದು ಏನು ಅಂತಂದರೆ, ಪೇರೆಂಟ್ಸ್ಗಳಿಗೆ ನೀವು ಎಂಕರೇಜ್ ಮಾಡಿ ಸ್ಪೋರ್ಟ್ಸ್ಗೆ, ಆ ಟಾಪ್ 5ಲ್ಲಿರೋ ಥರ ಮಾಡಿ, ಯಾವುದೇ ಇದರಲ್ಲಾದರೂ ಯಾವುದೇ ಟೀಮ್ ಸ್ಪೋರ್ಟಲ್ಲಾದರೂ ಟಾಪ್ 5ಅಲ್ಲಿದ್ದರೆ ನಿಮ್ಮ ಕಾಂಟ್ರಿಬ್ಯೂಷನ್ ಇದ್ದರೆ 101% you will be part of that team is what I would like to tell them. And in general ಆಗಿ ಕ್ರಿಕೆಟ್ ಏನಕ್ಕೆ ನಾನು ಚೂಸ್ ಮಾಡಿದೆ ನಮ್ಮ ಶಾಲೆಗೆ ಅಂತಂದರೆ, ನಮ್ಮ ಇಲ್ಲಿ ವಿರಾಜಪೇಟೆ ಹಾಗೂ ಕೊಡಗಲ್ಲಿ ಬಹಳಷ್ಟು ಒಳ್ಳೆ ಒಳ್ಳೆ ಕ್ರಿಕೆಟ್ ಪ್ಲೇಯರ್ಸ್ ಟ್ಯಾಲೆಂಟ್ ಇದೆ ಸರ್. ನಮ್ಮ ಚಿಕ್ಕ ಮಕ್ಕಳು ನಾವು ನೋಡಿದ್, ಫಸ್ಟ್ ಬಂದಾಗ ಟೆನ್ನಿಸ್ ಬಾಲಲ್ಲಿ ಬಹಳಷ್ಟು ಜನ ಆಡ್ತಾಯಿದ್ರು. ಟೆನ್ನಿಸ್ ಬಾಲ್ ಟೂರ್ನಮೆಂಟ್ಸ್ಗಳು ಬಹಳಷ್ಟು ಆಗ್ತಾಯಿತ್ತು. ಆದರೆ ಟೆನ್ನಿಸ್ ಬಾಲಲ್ಲಿ ನಾವು what is next in fact tennis ಬಾಲಲ್ಲಿ? So ಆಡಬೇಕು, ಟೆನ್ನಿಸ್ ಬಾಲ್ ಆಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇವಾಗ ನಮ್ಮ ಜೂನಿಯರ್ ಲೆವೆಲಲ್ಲಿ ಆಡ್ತಾರೆ, ಅದೇ ಸೀನಿಯರ್ ಲೆವೆಲಲ್ಲಿ what is next in fact? So ಅದೇ ಥರ ಆ ಟೆನ್ನಿಸ್ ಬಾಲ್ ಆಡೋ ಮಕ್ಕಳನ್ನ ನಾವು ಲೆದರ್ ಬಾಲಿಗೆ ಕನ್ವರ್ಟ್ ಮಾಡಿದಾಗ ಅವರಿಗೆ ಇವಾಗ ನೆಕ್ಸ್ಟ್ ಝೋನಲ್ಸ್ ಆಡ್ಬೋದು, ಸ್ಟೇಟ್ ಆಡ್ಬೋದು, ನ್ಯಾಷನಲ್ ಟೀಮ್ಗೆ ಆಡ್ಬೋದು, IPLಗೆ ಆಡ್ಬೋದು, ಬಹಳಷ್ಟು ಬೇರೆ ಬೇರೆ ಹೊರಗಡೆ ಲೀಗ್ಸ್ಗಳಾಗ್ತದೆ, ಹೊರಗಡೆ ಬಹಳಷ್ಟು ಆಪರ್ಚುನಿಟಿ ಸಿಗ್ತದೆ. ನಮ್ಮ ಕೊಡಗೋರೆ ತುಂಬ ಜನ ಹೊರಗೋಗಿ ಆಡ್ತಾ ಇದ್ದಾರೆ. ಒಮಾನಿಗೆ ಆಡಿದಂತಹ ಒಂದು ಪ್ಲೇಯರ್ ಇದ್ದಾರೆ, ಅಯ್ಯಪ್ಪ ಅಂತ, ಒಮಾನ್ ಕಂಟ್ರಿಗೆ ಇನ್ಫ್ಯಾಕ್ಟ್. ಸೊ ಆ ಥರ ಸೊ ಭಾಳಷ್ಟು ಆಪರ್ಚುನಿಟಿಗಳಿದೆ ಇಂಡಿಯಾದಲ್ಲಿ. ಕ್ರಿಕೆಟಿಗಿರುವಂತಹ ಫೇಸ್ ವ್ಯಾಲ್ಯೂ ಬೇರೆ ಯಾವ ಸ್ಪೋರ್ಟ್ಗೂ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಆ್ಯಸ್ ಅ ಕ್ರಿಕೆಟರ್ ನೀವು ಹೊರದೇಶದಲ್ಲಿ ಹೋದಾಗ ಆ್ಯಸ್ ಎ ಇಂಡಿಯನ್ ಅಂತಂದಾಗ they are very much welcome. ಅಂದರೆ ನಾನು ಅದಕ್ಕೆ ಏನಕ್ಕೆ ಹೇಳ್ತೀನಿ ಅಂತಂದರೆ, ನಾನು ರಗ್ಬಿ ಆಡ್ದವನು, ಇಂಟರ್ನ್ಯಾಷನಲಿ ಆಡ್ದವನು, ಹೊರದೇಶದಲ್ಲಿ ಆಡ್ದವನು. ನನಗೆ ರಗ್ಬಿಯಲ್ಲಿ ನೀವು ಇಂಡಿಯನ್ ಪ್ಲೇಯಿಂಗ್ ರಗ್ಬಿ ಅಂತಂದಾಗ ನಮಗೆ ಆ ಫೇಸ್ ವ್ಯಾಲ್ಯೂ ನಮಗೆ ಬರೋದಿಲ್ಲ, ಕ್ರಿಕೆಟರಷ್ಟು ಫೇಸ್ ವ್ಯಾಲ್ಯೂ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಮಕ್ಕಳ ಒಂದು ಹಿತದೃಷ್ಟಿಯಲ್ಲಿ ಪೇರೆಂಟ್ಸ್ಗಳಿಗೆ ಒಂದು ಎಂಕರೇಜ್ಮೆಂಟ್ ಆಗಲಿ ಅಂತ, ಮತ್ತು ಪೇರೆಂಟ್ಸ್ಗಳಿಗೂ ಒಂದು ಈಸಿ ಒಂದು ಫೆಸಿಲಿಟಿ ಸಿಗಲಿ ಅಂತ ನಾನು ಕ್ರಿಕೆಟ್ ಸ್ಟಾರ್ಟ್ ಮಾಡಿದೆ.
ಸರ್, ಪ್ರಗತಿ ಸ್ಕೂಲ್ನ ಬಗ್ಗೆ ನಾವು ಒಂದು ಚೇರ್ಮನ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನಾಗರಿಕರಿಗೆ?
ಸರ್, ಪ್ರಗತಿ ಸ್ಕೂಲ್ ಅಂತ ಅಂದಾಗ ಇವಾಗಿನ ಪೇರೆಂಟ್ಸ್ಗಳ, ನಮ್ಮ ಪೇರೆಂಟ್ಸ್ಗಳಲ್ಲಿ ಮೈಂಡ್ಸೆಟಲ್ಲಿ ಏನಿದೆ ಅಂತಂದರೆ, ಪ್ರಗತಿ ಸ್ಕೂಲ್ ಅಂದಾಗ ನಮಗೆ ಎಲ್ಲನೂ ಒಂದು ಪ್ಯಾಕೇಜ್ ಆಗಿ ಸಿಗ್ತದೆ. ಎಜುಕೇಷನ್ ಆಗಲಿ, ಸ್ಪೋರ್ಟ್ಸ್ ಆಗಲಿ, ಬೇರೆ ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳಾಗಲಿ, ಎಲ್ಲನೂ ಒಂದು ಪ್ಯಾಕೇಜಾಗಿ ಸಿಗ್ತದೆ ಅಂತ ನಮ್ಮ ಪೇರೆಂಟ್ಸ್ಗಳ ಒಂದು ಮೈಂಡ್ಸೆಟ್ಟಲ್ಲಿದೆ. ಸೊ ಅದು ಹೌದು. ಇನ್ಫ್ಯಾಕ್ಟ್ ನಾವು ಇಲ್ಲಿ ಒಂದು ಮಗುನ ನಾವು ಅಡ್ಮಿಷನ್ ತಗೊಂಡಾಗ ಅವ್ರನ್ನ ಬರೀ ನಾವು ಅಕಾಡೆಮಿಕಲಿ ಎಕ್ಸೆಲ್ ಆಗಬೇಕು ಅಂತ ತಗೊಳ್ಳೋದಿಲ್ಲ, ಆ ಮೈಂಡ್ಸೆಟ್ಟಲ್ಲಿ ತಗೊಳ್ಳೋದಿಲ್ಲ. ಅವ್ರಿಗೆ ಓವರಾಲ್ ಒಂದು ಎಕ್ಸ್ಪೀರಿಯನ್ಸ್ ಸಿಗಲಿ, ಒಂದು ಸ್ಟೂಡೆಂಟ್ ಲೈಫಲ್ಲಿ ಏನೇನು ಎಕ್ಸ್ಪೀರಿಯನ್ಸ್ ಬೇಕು ಅದನ್ನ ಒಂದು ಎಕ್ಸ್ಪೀರಿಯನ್ಸ್ ಸಿಗಲಿ ಅಂತ ನಾವು ಅವ್ರನ್ನ ಅಡ್ಮಿಷನ್ ತಗೊಳ್ತೀವಿ. ಮತ್ತು ಪೇರೆಂಟ್ಸ್ಗಳಿಗೂ ನಾವು ಅದೇ ಹೇಳ್ತೀವಿ, ನಾವು ನಿಮಗೆ ನಿಮ್ಮ ಮಕ್ಕಳಿಗೆ ಇಲ್ಲಿ ಓವರಾಲ್ ಒಂದು ಎಕ್ಸ್ಪೀರಿಯನ್ಸ್ ಸಿಗ್ತದೆ, not just in fact academics, ಅವ್ರಿಗೆ ಸ್ಪೋರ್ಟ್ಸ್ ಆಗಲಿ, ಕಲ್ಚರಲ್ ಆಗಲಿ, ಎಲ್ಲ ಥರದಲ್ಲೂ ಒಂದು ಎಕ್ಸ್ಪೀರಿಯನ್ಸ್ ಸಿಗ್ತದೆ, ಡಿಸಿಪ್ಲಿನ್ ವೈಸ್ ಆಗಲಿ, ಎಲ್ಲ ಥರದಲ್ಲೂ ಒಂದು ಎಕ್ಸ್ಪೀರಿಯನ್ಸ್ ಸಿಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವೀಕ್ಷಕರೇ, ಒಂದೇ ಒಂದು ಪ್ಲ್ಯಾಟ್ಫಾರಮಲ್ಲಿ ಪ್ರಗತಿ ಸ್ಕೂಲ್ನಲ್ಲಿ ಎಲ್ಲ ಸೌಲಭ್ಯಗಳನ್ನ ಕೂಡ ಈ ಒಂದು ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಿಗ್ತದೆ. ನೀವು ಇನ್ಯಾಕೆ ತಡ ಮಾಡ್ತೀರಿ? ಬನ್ನಿ ಪ್ರಗತಿ ಸ್ಕೂಲ್ಗೆ ಹೋಗಿ. ಸಾಕಷ್ಟು ಮಕ್ಕಳನ್ನು ಪ್ರೋತ್ಸಾಹ ಮಾಡ್ತಾರೆ. ಹತ್ರ ಇದೆ, ಸಿಟಿ ಮಧ್ಯದಲ್ಲಿದೆ, ವೆಹಿಕಲ್ ಫೆಸಿಲಿಟೀಸ್ ಇದೆ, ಎಲ್ಲವೂ ಕೂಡ ಇಲ್ಲಿದೆ. ಒಳ್ಳೆ ಮ್ಯಾನೇಜ್ಮೆಂಟ್ ಇದೆ, ಒಳ್ಳೆ ಸ್ಟಾಫ್ ಇದೆ, ವಿಶೇಷವಾಗಿ ನುರಿತ ತರಬೇತುದಾರರು ಇಲ್ಲಿದ್ದಾರೆ. ಬನ್ನಿ ಒಮ್ಮೆ ನೀವು ಈ ಒಂದು ಪ್ರಗತಿ ಸ್ಕೂಲ್ನ ನೋಡಿದಾಗ ನಿಮಗೆ ಒಂದು ಖುಷಿ ಆಗುತ್ತೆ. ಈ ಇಷ್ಟು ಹೊತ್ತು ನಮ್ಮ ಜೊತೆಗೆ ಇಲ್ಲಿಯ ಚೇರ್ಮನ್ ಮಾದಂಡ ತಿಮ್ಮಯ್ಯನವರು ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು sir.
Thank you sir.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.